ಜಿಲ್ಲಾದಾಗ ಅಗ್ನಿ ಓಳ ಒಳೆ ಭಾರ
ಇರುವಳೆ ಬರದಿ
ಅಲ್ಲಿ ಸಿದ್ದೇಶ್ವರ ಕೀರ್ತಿ ಸಾರತೈತೆ. ಅಲ್ಲಿ ಸಿದ್ದೇಶ್ವರ ಕೀರ್ತಿ ಸಾರತೈತೆ.
ಸಾರೆ ಗಾಗಿ
ಏ ಬೆಳಗಾವ ಜಿಲ್ಲಾದಾಗ ಅಥಣಿಯ ತಾಲೂಕದ
ರಾಗ
ಏ ಹಳ್ಳದ ದಂಡಿ ಮ್ಯಾಲ ನೆಲದನ ಸಿದ್ದೇಶ್ವರ ದೇವರ ನನಗ ಗುರುವ ವಸಂತ ವರುವ ಕೊಟ್ಟ ಕೋಡಿನ ಸಭದಾಗ ಏ ಕಂದ ಸುರೇಶ ಹಾಡಿ ಹೇಳೋಣ
ರಾಗ.
ಹೆಣ್ಣು ಮಗಳು ಏನ್ ಹೇಳ್ತಾಳೆ ಕ್ಯಾಲಿ ಒಳಗ, ಹುಡುಗಿ ಋಣದೋಳು ಹುಡುಗ ಬಂದ ದುಡಿತೋ,
ಏನು ಹೇಳ್ತಾಳ ಅಮ್ಮ?
ಹಾ ಹಾ
ಋಣ ಇರು ತನಕ ದುಡಿದು ದುಡಿದು ಮಡಿತೋ.
ಹಾ ಹಾ
ಹೆಣ್ಣು ಮಗಳು ಏನ್ ಹೇಳ್ತಾಳ, ಹುಡುಗಿ ಋಣದೋಳು ಹುಡುಗ ಬಂದ ದುಡಿತೋ, ಋಣ ಇರು ತನಕ ದುಡಿದು ದುಡಿದು ಮಡಿತೋ.
ಏನಂತಾರಪ್ಪ? ಹೌದು ಹೌದು. ಹಾ, ಯಾವ ಋಣ?
ಹುಡುಗಿ ಅಂದ್ರೆ ಯಾವುದು, ಋಣ ಅಂದ್ರೆ ಯಾವುದು?
ಹೌದು ಹೌದು ಹೌದು.
ಹುಡುಗಿ ಅಂದ್ರೆ ಯಾವುದಪ್ಪ ಅಂದ್ರೆ ಈ ಶರೀರ ಅನ್ನೋ ಅಂತದ್ ಏನಪ್ಪಾ ಅಂತಂದ್ರೆ, ಈ ಗಡಿಗೆ ಅನ್ನೋ ಅಂತದ್ ಏನು ಬ್ರಹ್ಮ ಕುಮಾರ ಮಾಡ್ಯಾನಲ್ಲ, ಇದು ಋಣ ಅಂದ್ರೆ ಏನಪ್ಪಾ ಅಂತಂದ್ರ ಒಂದು ಜೀವ.
ಹಾ ಹಾ ಹೌದು ಹೌದು.
ಇದು ಹುಡುಗಿ ಅಂದ್ರೆ ಏನಪ್ಪಾ ಅಂತಂದ್ರ ಇದೇನಪ್ಪಾ ಅಂತಂದ್ರ ಶರೀರ.
ಶರೀರ ಬಂದು ದುಡ್ದ ಜೀವನ ಕೈಯಾಗ.
ಇದು ಏನಾಗೈತಪ್ಪ ಅಂದ್ರ ಶರೀರ ಬಂದಕ್ಕೆ ಜೀವದಕ್ಕೆ ಬಂದಕ್ಕೆ ಜೀತದಾಳಾಗಿ ದುಡ್ದದ ನಿನ್ನ ಶರೀರ.
ಹೌದು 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 ಹೌದು.
ಮತ್ ಇದು ಅಲ್ಲಾರ ಆರು ಮಕ್ಕಳನ್ನ ಹಡಿತಾವಂತ ಹೇಳ್ತಾಳೆ ಆಕೆ ಹೆಣ್ಮಗಳು.
ಹಾ ಹಾ ಹೇಳ್ತಾ.
ಆರು ಮಕ್ಕಳನ್ನ ಹಡದು ಪುಣ್ಯದ ಜ್ಯೋತಿ ಪಣತಿಯನ್ನು ಹೊಡಿತೋ.
ಹಾ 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 ಹಾ
ಇಲ್ಲಿ ಆರು ಮಕ್ಕಳುಗಳಂದ್ರೆ ಯಾರು?
ಹಾ ಯಾವ್ಯಾವ್ರಿಪ್ಪ?
ಆರು ಮಕ್ಕಳುಗಳಂದ್ರೆ ಏನು? ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ. ಇವು ಏನಪ್ಪಾ ಅಂದ್ರ ಆರು ಮಕ್ಕಳಂದ್ರೆ ಏನು?
ಹೌದು ಹೌದು.
ಇವಕ್ಕ ಮಕ್ಕಳಂದ್ರೆ ಏನು?
ಹಾ ಹಾ
ಗುಣಗಳಂತ ಹೇಳ್ತಾರ ಅವರು.
ಹೌದು ಹೌದು ಹೌದು.
ಅಂದ್ರೆ ಏನು ಪುಣ್ಯದ ಪಣತಿಯನ್ನು ಹೊಡಿಬೇಕಾದ್ರೆ ಹೋಗಿ ಅಂದ್ರ ಅದು ಹೆಂಗಪ್ಪ ಅಂತಂದ್ರ ಅದಕ್ಕೆ ಜ್ಞಾನೋದಯ ಮೋಕ್ಷ ಆಯ್ತಪ್ಪ ಅಂದ್ರ ಪುಣ್ಯದ ಸ್ವರ್ಗವನ್ನ ಸಿಗ್ತದ.
ಹಾ ಹಾ ಹೌದು ಹೌದು ಹೌದು.
ಅದಕ್ಕೆ ಏನ್ ಬೇಕಪ್ಪ ಅಂದ್ರ ಸತ್ವರಜ ತಮ ಅನ್ನುವಂತ ಮೂರು ಗುಣಗಳು ತಿಳಿದಾಗ ಅವಾಗ ಈ ಸ್ತೋತ್ರೇಷ್ಠ ಬ್ರಹ್ಮ ಗುರುವಿನವನ್ನ ಆಯ್ಕೆ ಮಾಡ್ಕೊಂಡಾಗ ಅವಾಗ ಪುಣ್ಯದ ಜ್ಯೋತಿಯನ್ನು ದೊರೀತಿದೆ ಅಂತ ಹೇಳ್ತಾರೆ ಜ್ಞಾನಿಗಳು.
ಹಾ ಹಾ ಹೌದು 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 ಹೌದು.
ಅದಕ್ಕಾಗಿ ಮಸ್ತರ ಒಂದು ಕ್ಯಾಲಿವನ್ನ ಹಾಡಿ ಕೊಡ್ರಿ, ಚಾನ್ಸ್ ಹೋಗ್ಲಿ ಕಡೆ.
ಹಾ ಹಾ ಹೋಲಕ್ಕಿಗೆ
ಬಾಳೆ ಕೊಡು ಬಾಳೆ.
ಆ ಬರುವಾಗ ಒಬ್ಬನ ಬಂದಡ ನಿನ್ನ ನಡು ತಂದೇನೆ, ಬರುವಾಗ ಒಬ್ಬನ ಬಂದೇಣ.
ತಂದೇನ ಬರುವಾಗ ಒಬ್ಬನೇ ಬಂದೇನ
ಬಂದೇನ
ತಂದೇನ, ಬರುವಾಗ ಒಬ್ಬನೇ ಬಂದನ.
ತಂದೇನ ಬಂದೇನ.
ಆ ನಿರ ನಿರಾಕರಕ ಧಾರದೇನೆ ನಿರ್ವಿಕಲ್ಪ ಬ್ರಹ್ಮ ನಾನೇ ನೆದ್ದೆನ. ಏ ನಿರ ನಿರಾಕರಕ ಧಾರದೇನೆ ನಿರ್ವಿಕಲ್ಪ ಬ್ರಹ್ಮ
ಬ್ರಹ್ಮನಾನ ತಾಳನ
ಏ ನೀರಿನ ಹೋಗ ನಿಜ ರೂಪ ತೋರೆನೆ.
ಹೌದಾ?
ಏ ನೀರೇನೊಳಗ ನಿಜ ರೂಪ ನಿನ್ನ ಬಿಟ್ಟ ಪರಬಾರ ಬಂದೇನೆ.
ದಿನ
ಬರವಾಗ ಒಬ್ಬನೇ ಬಂದನ
ಹುಡುಗಿ ನೋಡು ತಂದೇನ ಬರುವಾಗ ಒಬ್ಬನೇ ಬಂದೇನ, ರಾಧವರು ತಂದೇನ ಬರುವಾಗ ಒಬ್ಬನೇ ಬಂದೇನ.
ಅಲ್ಲ ಏ ಬರುವಾಗ ಹುಡುಗಿ ಬರುವಾಗ ಒಬ್ಬನ ಬಂದಿಡು ನಿನ್ನ ನಡು ತಂದೇನೆ, ಬರುವಾಗ ಒಬ್ಬನ ಬಂದೇನೆ.
ಹುಡುಗ ನಡುತ್ತಂದೇನ
ಬರುವಾಗ ಒಬ್ಬನೇ ಬಂದೇನ, ಶಿವ ನಡು ತಂದೇನ ಬರುವಾಗ ಒಬ್ಬನೇ ಬಂದೇನ.
ಆ ಹೊತ್ತು ಅವತರಣ ಎತ್ತಿ ತಾಳಿನೇ. ಆ ಏ ಹತ್ತು ಅವತರಣ ಎತ್ತಿ ತಾಳೇನೆ, ಎಂತ ದುಷ್ಟ ಹೆಂಗಸರನ ನಷ್ಟ ಮಾಡ್ಯಾನ. ಏ ಹತ್ತು ಅವತರಣ ಎತ್ತಿ ಬಿಟ್ಟೇನೆ, ಎಂತ ದುಷ್ಟ ಹೆಂಗಸರನ ನಷ್ಟ ಮಾಡ್ಯಾನ. ಏ ಸೋಳ ಸಾವಿರ ಗೋಪ್ಯರಿಗೆ ಗಂಡನಾಗೇನೆ. ಏ ಸೋಳ ಸಾವಿರ ಗೋಪ್ಯರಿಗೆ ಗಂಡ ಅಖಂಡ ಬ್ರಹ್ಮಚಾರಿ ವ್ರತ ಗೈದೇನೆ.
ಬರವಾಗ ಒಬ್ಬನೇ ಬಂದನ
ಹುಡುಗಿ ನೋಡು ತಂದೇನ
ಬರುವಾಗ ಒಬ್ಬನೇ ಬಂದನ
ಪರ್ತೊಬ್ರು ತಂದೇನ ಬರುವಾಗ ಒಬ್ಬನೇ ಬಂದೇನ.
ಈ ಒಂದರಿಂದ ಕೋಟಿ ಮುಂದುವರೆಸಿನಿ. ಅರೆ ಏ ಒಂದರಿಂದ ಕೋಟಿ ಮುಂದ ವರಸೇನೆ, ಒಂದ ಕೋಟಿ ಒಳಗ ಒಂದ ಮೇಟಿ ಐತೇನ.
ಒಂದು ಮೇಟೆಗದನ
ಏ ಒಂದರಿಂದ ಕೋಟಿ ಮುಂದ ವರಸೇನೆ, ಏ ಕೋಟಿ ಒಳಗ ಒಂದ ಮೇಟಿ ಐತೇನ.
ಒಂದು ಮೇಟೆಗದನ
ಏನ್ ಮಯ ಮಣ್ಮಯ ಕಭಿನ ಏ ಅನ್ಮಯ ಮಣ್ಮಯ ಕಭಿನ ಗಣಮಯ ಶಿವನಂದ ರೂಪ ತೋರೆನ.
ಬರುವಾಗ ಒಬ್ಬನೇ ಬಂದನ ನನ್ನ ತಂದೆನ, ಬರುವಾಗ ಒಬ್ಬನೇ ಬಂದನ ಹುಡುಗ ನಾನು ತಂದೆನ, ಬರುವಾಗ ಒಬ್ಬನೇ ಬಂದನ.
ನಿನ್ನ ನಡತಾಂದೇನ ಬಂದೇನ. ಆ ಏ ತರುವಾಗ ಏ ಬರುವಾಗ ಒಬ್ಬನ ಬಂದೇನ, ನಿನ್ನ ನಡುತ್ತಂದೇನೆ ಬರುವಾಗ ಒಬ್ಬನ ಬಂದೇನ.
ಹುಡುಗ ನಾನು ತಂದೆನ,
ಬರವಾಗ ಒಬ್ಬನೇ ಬಂದೇನ ರಾಧವನೋಡು ತಂದೇನ, ಬರವಾಗ ಒಬ್ಬನೇ ಬಂದೇನ ಹುಡುಗಿ ನೋಡು ತಂದೇನ, ಬರವಾಗ ಒಬ್ಬನೇ ಬಂದೇನ.
ಏ ದೇಶದೊಳಗ ನನ್ನ ವಾಸುಳ ಅತ್ತನೇ, ಏ ದೇಶದೊಳಗ ನನ್ನ ವಾಸುಳ ಅತ್ತನೇ, ಏ ವಾಸುದೇವನ ಕವಿ ದೇಶವಾಹನ. ಏ ದೇಶದೊಳಗ ನನ್ನ ವಾಸುಳ ಅತನೇ, ಏ ವಾಸುದೇವನ ಕವಿ ದೇಶವಾಹನ. ಏ ಸದಾ ಕಾಲದಲ್ಲಿ ಸದಾ ಶಿವನೇ, ಏ ಸದಾ ಕಾಲದಲ್ಲಿ ಸದಾ ಶಿವನೇ, ಏ ನಾಗೇಶಿ ಹುಡುಗಿಗೆ ಹಾಡ್ಯಾರ ಹಾಡೇ.
ಬರುವಾಗ ಒಬ್ಬನೇ ಬಂದನ,
ರಾಧವನೋಡು ತಂದೇನ, ಬರವಾಗ ಒಬ್ಬನೇ ಬಂದೇನ, ಶಿವಗ ನೋಡು ತಂದೇನ, ಬರವಾಗ ಒಬ್ಬನೇ ಬಂದೇನ.
ಏ ಬರುವಾಗ ಒಬ್ಬನ ಬಂದನ
ಹುಡುಗ ನೋಡುತ್ತಾನೇನ ಬರುವಾಗ ಒಬ್ಬನೇ ಬಂದೇನ.
ರಾಘವ್ ನೋಡುತ್ತಾನೇನ ಬರುವಾಗ ಒಬ್ಬನೇ ಬಂದೇನ. ಹ್ಮ್.
ಹೆಸರು ಕೇಳ್ರ ಹಿರಿಯರು.
ಹೇಳ್ರಿಪ್ಪ, ಹೆಸರು ಹೇಳ್ರಿ ದೇವ್ರ.